ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, shreegari ವಾರ್ತೆಗರಿಗೆ ಸ್ವಾಗತ.
mysuru ಜನವರಿ 6 ನಗರದ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದ ಬಳಿ mysuru ನಗರ ಪೊಲೀಸ್ ಘಟಕ ವತಿಯಿಂದ ಚಾಮುಂಡಿ ಮಹಿಳಾ ಸುರಕ್ಷಾ ಪಡೆಯ ಉದ್ಘಾಟನಾ ಕಾರ್ಯಕ್ರಮ ನಡೆಯಿತು. ಸಸಿಗೆ ನೀರೆರೆದು ಚಾಮುಂಡಿ ಮಹಿಳಾ ಸುರಕ್ಷಾ ಪಡೆಯ ನಾಮಫಲಕವನ್ನು ಅನಾವರಣಗೊಳಿಸಿ ಚಾಮುಂಡಿ ಮಹಿಳಾ ಸುರಕ್ಷಾ ಪಡೆಯ ವಾಹನಗಳಿಗೆ ಹಸಿರು ನಿಶಾನೆ ತೋರಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಕಾರ್ಯಕ್ರಮದಲ್ಲಿ mysuru ನಗರ ಪೊಲೀಸ್ ಆಯುಕ್ತರಾದ ರಮೇಶ್ ಬಿ ಬಾನೋತ್, ಡಿಸಿಪಿ ಜಾಹ್ನವಿ, ಸಿಸಿಬಿಯ ಎಸಿಪಿ ಸಂದೇಶ್, ಸಿಆರ್ನ ಡಿಸಿಪಿ ಮಾರುತಿ, ದೇವರಾಜ ಠಾಣೆಯ ಎಸಿಪಿ ಶಾಂತಮಲ್ಲಪ್ಪ ರವರು ಸೇರಿದಂತೆ ಪೊಲೀಸ್ ಇಲಾಖೆಯ ಸಿಬ್ಬಂದಿಗಳು, ವಿವಿಧ ಶಾಲಾ ಕಾಲೇಜಿನ ವಿದ್ಯಾರ್ಥಿನಿಯರುಗಳು ಭಾಗವಹಿಸಿದ್ದರು.
mysuru ನಗರದಲ್ಲಿ chamundi ಮಹಿಳಾ ಸುರಕ್ಷಾ ಪಡೆಯ ಉದ್ಘಾಟನೆಯನ್ನ ಮಾಡಲಿಕ್ಕಾಗಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೇವೆ. ಇವತ್ತು ಸ್ತ್ರೀ ಎಲ್ಲ ಕ್ಷೇತ್ರಗಳಲ್ಲಿ ಕೆಲಸ ಮಾಡ್ತಾ ಇರೋದ್ರಿಂದ ಆಕೆಗೆ ಅತಿ ಹೆಚ್ಚಿನ ಒಂದು ರಕ್ಷಣೆ ಮತ್ತು ಪ್ರಾಮುಖ್ಯತೆ ನೀಡಬೇಕು. ಅದಕ್ಕಾಗಿ ಒಂದು ವಿಶೇಷ ಪಡೆಯನ್ನು ರಚನೆ ಮಾಡಬೇಕು ಅಂತ ಹೇಳಿ ನಾವು ಈ ದಿವಸ ನಮ್ಮ ನೆಚ್ಚಿನ ಪೊಲೀಸ್ ಆಯುಕ್ತರಾದಂಥ ಶ್ರೀ ರಮೇಶ್ ಬಿ IPS ರವರು ಅವರ ಒಂದು ಮಾರ್ಗದರ್ಶನದಲ್ಲಿ ಅವರ ಸೂಕ್ತ ಹಿತವಚನದ ಮೇರೆಗೆ ಈ ಒಂದು chamundi ಪಡೆಯನ್ನ ರಚನೆ ಮಾಡಿದೀವಿ. ಈ ಕಾರ್ಯಕ್ರಮದ ಈ ಒಂದು chamundi ಪಡೆಯ ಮುಖ್ಯ ಉದ್ದೇಶ ಏನಂತ ಹೇಳಿದ್ರೆ, ಮಹಿಳೆ ಯಾವ ಕ್ಷೇತ್ರಗಳಲ್ಲಿ ಏನಾದ್ರೂ ದೌರ್ಜನ್ಯಕ್ಕೊಳಗಾದ್ರೆ ಅಥವಾ ಅಸಭ್ಯ ವರ್ತನೆಗಳಿಗೆ ಒಳಗಾದ್ರೆ ಅಲ್ಲಿ ಅತ್ಯಂತ ಸುರಕ್ಷತೆ ಮತ್ತು ರಕ್ಷಣೆಯನ್ನ ನೀಡುವಂತಹ ಗುರುತರ ಜವಾಬ್ದಾರಿಯನ್ನ ಈ chamundi ಪಡೆ ಹೊತ್ಕೊಂಡು ಇವತ್ತು ವಿದ್ಯುಕ್ತವಾಗಿ ಉದ್ಘಾಟನೆಯಾಗಿ ಕಾರ್ಯನಿರ್ವಹಿಸಲಿದೆ. ಕಾನೂನಿನ ಅರಿವು ಮತ್ತು ವಿವಿಧ ಸರ್ಕಾರದ ಸವಲತ್ತುಗಳ ಬಗ್ಗೆ ಅರಿವು ಹಾಗೂ ಲೈಂಗಿಕ ದೌರ್ಜನ್ಯ, ಇತರೆ ಅಸಭ್ಯ ವರ್ತನೆಗಳು ಇದೆಲ್ಲದನ್ನು ತಹಬಂದಿಗೆ ತರಲಿಕ್ಕಾಗಿ ಈ chamundi ಪಡೆಯನ್ನ ಅತ್ಯಂತ ಜನಸ್ನೇಹಿಯಾಗಿ ಪ್ರಾರಂಭ ಮಾಡಲಾಗಿದೆ. ಆಕ್ಚುಲಿ ಹೈದರಾಬಾದ್ ಅಲ್ಲಿ ಒಂದು ವಿಶೇಷವಾದಂತಹ ಪಡೆಯನ್ನು ರಚನೆ ಮಾಡಿದ್ದಾರೆ, ಭರೋಸಾ ಅಂತ ಹೇಳಿ. ಅದರ ಕೆಳಗಡೆ ಶಿ ಅಂತ ಹೇಳಿ ಅದು ದೇಶಕ್ಕೆ ಮಾದರಿಯಾಗಿ ಕರ್ತವ್ಯ ನಿರ್ವಹಿಸ್ತಾ ಇದೆ. ಯಾವುದೇ ಕ್ಷೇತ್ರದಲ್ಲಿ ಇವತ್ತು ಮಹಿಳೆ ಕೆಲಸ ಮಾಡ್ತಾ ಇದ್ದೆ, ಅಲ್ಲಿ ಯಾವುದೇ ದೌರ್ಜನ್ಯಕ್ಕೊಳಗಾದ್ರೆ ಶಿ ಪಡೆ ಕೂಡಲೇ ಕಾರ್ಯಪ್ರವೃತ್ತವಾಗಿ ಅತ್ಯಂತ ಪರಿಣಾಮಕಾರಿಯಾಗಿ ಮಹಿಳೆಗೆ ರಕ್ಷಣೆಯನ್ನ ನೀಡೋದ್ರ ಮೂಲಕ ಭರವಸೆಯನ್ನ ನೀಡ್ತಾ ಇದೆ. ಆ ಒಂದು ದೇಶಕ್ಕೆ ಮಾದರಿಯಾದಂತಹ ವ್ಯವಸ್ಥೆಯನ್ನ ಹೈದರಾಬಾದ್ ಪೊಲೀಸ್ನವರು ಮಾಡಿದ್ದಾರೆ. ಅದನ್ನು ನಾವು ಇತ್ತೀಚೆಗೆ ನೋಡ್ಕೊಂಡು ಬಂದಿದ್ವಿ. ಅದರ ಕೆಲವು ವಿಷಯಗಳನ್ನು ಕೂಡ ಮೊನ್ನೆ ಮೇಡಮ್ ಜೊತೆ, ನಮ್ಮ DCP crime madam ಜೊತೆ ಚರ್ಚೆ ಮಾಡಿದ್ವಿ. ಈ ಕಾರ್ಯಕ್ರಮದ ಈ ದಿವಸ chamundi ಮಹಿಳಾ ಸುರಕ್ಷಾ ಪಡೆ ಏನಿದೆ ಇದರ ಈ ಉದ್ಘಾಟನೆ ಈ ಕಾರ್ಯಕ್ರಮ ಈ ದಿವಸ ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ, ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ವಹಿಸಿರ್ತಕ್ಕಂಥ ನಮ್ಮ ನೆಚ್ಚಿನ ಪೊಲೀಸ್ ಕಮಿಷನರ್ ಆದಂತ ಶ್ರೀ ರಮೇಶ್ ಬಾನೋತ್ IPS ಸಾಹೇಬರಿಗೆ ಈ ಒಂದು ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾಗಿ ಸ್ವಾಗತವನ್ನ ಕೋರ್ತಾ ಇದ್ದೇವೆ.
ಅಲ್ಲಿ ಬಹುಮುಖ್ಯವಾದ ಈ ಒಂದು ಏನು ನಾವು ಸ್ಟೆಪ್ ತಗೊಂಡಿದ್ದೀವಿ, ಅದು ನಮ್ಮ ಸಮಾಜದ ಬಹುಮುಖ್ಯ ಭಾಗವಾದ ಮಹಿಳೆ ಮತ್ತು ಮಕ್ಕಳ ಸುರಕ್ಷತೆ ಕುರಿತಂತೆ ನಾವೇನು whether it is giving them awareness about the various laws related to women and children, ಮತ್ತೆ ಅವರು ಬಹಳ ಪರಿಣಾಮಕಾರಿಯಾಗಿ ಈ ಎರಡು ಸುರಕ್ಷಾ ವಾಹನಗಳ ಮೂಲಕ ಗಸ್ತಿನಲ್ಲಿದ್ದು ಶಾಲಾ ಕಾಲೇಜುಗಳಿಗೆ ಭೇಟಿ ನೀಡುವುದಾಗ್ಲಿ, ಮಹಿಳಾ ಹಾಸ್ಟೆಲ್ ಮತ್ತು ಪಿಜಿಗಳಿಗೆ ಭೇಟಿ ನೀಡಿ ಅವರಿಗೆ ಅಪರಾಧ ತಡೆಗಟ್ಟುವಿಕೆ ಕುರಿತಂತೆ ಮುನ್ನೆಚ್ಚರಿಕಾ ಕ್ರಮಗಳೇನೇನು ತಗೋಬೇಕು ಅನ್ನೋದ್ರ ಬಗ್ಗೆ ಆಗ್ಲಿ, ಮತ್ತೆ ಅವರಿಗೆ ಏನಾದ್ರೂ ಸಮಸ್ಯೆಗಳು ಎದುರಿಸ್ತಾ ಇದ್ರೆ ಅದ್ರ ಬಗ್ಗೆ ಸಮಾಲೋಚನೆ ಮಾಡಿ ಅದನ್ನ ಬಗೆಹರಿಸುವ ನಿಟ್ಟಿನಲ್ಲಿ ಅವರು ಸೂಕ್ತ ಕ್ರಮ ತೆಗೆದುಕೊಳ್ತಾರೆ.
ಸುಮಾರು ಕಂಪ್ಲೇಂಟ್ಸ್ ನಮಗೆ ನೇರವಾಗಿ ಕಂಪ್ಲೇಂಟ್ಸ್ ಬರ್ತಾ ಇದ್ದಾವೆ. ಮತ್ತೆ ಮೊನ್ನೆ ಪೊಲೀಸರ ನಡೆ ಸಾರ್ವಜನಿಕರ ನಡೆ ಅಂತ ಹೇಳಿಬಿಟ್ಟು ಕೆಲವು ಕಾರ್ಯಕ್ರಮ ಮಾಡಿದ್ದೀವಿ ನಗರದಲ್ಲಿ. ಆವಾಗ ಸುಮಾರು ಜನ ಹೆಣ್ಮಕ್ಳು ನೇರವಾಗಿ ಕಂಪ್ಲೇಂಟ್ ಮಾಡ್ತಾ ಇದ್ರು. ಹೊರಗಡೆ ಹೋದಾಗ ಕೆಲವರು ಚುಡಾಯಿಸೋದಾಗಲಿ, ಈವ್ ಟೀಸಿಂಗ್, ಮತ್ತೆ ಬಸ್ಸಲ್ಲಿ ಆಗಲಿ, ಸ್ಕೂಲ್ ಕಡೆ ಎಲ್ಲ ಕಿರುಕುಳ ಕೊಡೋದ್ರ ಬಗ್ಗೆ ಸುಮಾರು ಜನ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಆ ಸಮಯದಲ್ಲಿ ಹೆಣ್ಣು ಮಕ್ಕಳ ಸುರಕ್ಷಣೆಗೋಸ್ಕರ ಏನಾದರೂ ಮಾಡಬೇಕಂತ ನಾವು ಯೋಚನೆ ಮಾಡಿ ಸ್ಕೂಲು, ಶಾಲಾ ಕಾಲೇಜ್ಗಳಾಗ್ಬೋದು, ಕೆಲಸ ಮಾಡುವ ಪ್ರದೇಶಗಳಾಗ್ಬೋದು, ಬಸ್ಸುಗಳಲ್ಲಿ ಮತ್ತೆ ನಗರದಲ್ಲಿ ಎಲ್ಲಿ ಹೋದ್ರೂ ಸಹ ಏನು ಯಾವ ರೀತಿಯಲ್ಲಿ ಹರಾಸ್ಮೆಂಟ್ ಇದು, ಹರಾಸ್ಮೆಂಟ್ ಅಗೇನೆಸ್ಟ್ ಆಗಿ ಕೆಲಸ ಮಾಡೋಕ್ಕೆ ಅಂತ ಒಂದು ಪಡೆ ರಚಿಸಿ ಆ ಪಡೆ 24 ಅವರ್ಸ್ ಕೆಲಸ ಮಾಡೋಗೋಸ್ಕರ ಅಂತ ನಾವು ಒಂದು ಪ್ಲಾನ್ ಮಾಡಿ ಅದಕ್ಕೆ ರೂಪುರೇಷೆಗಳೆಲ್ಲ ರೆಡಿ ಮಾಡಿ ಇವತ್ತು ಅದು ಉದ್ಘಾಟನೆ ಮಾಡ್ತಾ ಇದ್ದೀವಿ. ಸೊ ಇದರಲ್ಲಿ ಮಾಧ್ಯಮ ಮಿತ್ರರಿಗೆ ಇದರಲ್ಲಿ ಏನೇನು ನಾವು ಮ್ಯಾಂಡೇಟ್ ಇದೆ ಎಲ್ಲ ಕೊಡ್ತೀವಿ. ಇದರಲ್ಲಿ ಏನೇನು ಮಾಡೋಕ್ಕೆ ಅಂತ ಹೇಳಿದ್ರೆ ಎಲ್ಲ ಕೊಡ್ತೀವಿ. ಇದು ಮುಖ್ಯವಾಗಿ ಏನಂದ್ರೆ ಹೆಣ್ಣು ಮಕ್ಕಳಿಗೆ ಪ್ರೊಟೆಕ್ಷನ್ ಮಾಡೋಗೋಸ್ಕರ ಮಾಡ್ತಾ ಇದ್ದ ಕೆಲಸ ಇದು. ಹೆಣ್ಣು ಮಕ್ಕಳಂದ್ರೆ ಈವನ್ ಇನ್ಕ್ಲೂಡಿಂಗ್ ನಮ್ಮ ಪೊಲೀಸ್ ಸ್ಟೇಷನ್ ಅಲ್ಲಿ ಕೆಲಸ ಯಾರು ಮಾಡ್ತಾ ಇದ್ರು ಹೆಣ್ಮಕ್ಳು, ಅವರು ಇನ್ಕ್ಲೂಡಿಂಗ್ ಅವರ್ದು. ಯಾಕಂದ್ರೆ ನಾನು mysuru ನಗರ ಆಯುಕ್ತರಾಗಿ ಬಂದ ನಂತರ ಎಲ್ಲ ನಮ್ಮ WPC ಜೊತೆ ಮೀಟಿಂಗ್ ಎಲ್ಲ ಮಾಡಿ ಈ ಒಂದು ಕಮಿಟಿ ಇರುತ್ತದೆ, working places committee against the protection of women in working places ಅಂತ, ಅಗೇನೆಸ್ಟ್ ಸೆಕ್ಷುವಲ್ ಹರಾಸ್ಮೆಂಟ್ ಒಂದು ಕಮಿಟಿ ಮಾಡಿ ಎಲ್ಲರ ಜೊತೆನೂ ಅವತ್ತು ಮೀಟಿಂಗ್ ಮಾಡಿ ಎಲ್ಲರಿಗೆ ಕಾನ್ಫಿಡೆನ್ಸ್ ತಗೊಂಡು ಏನಾದರೂ ಸಮಸ್ಯೆ ಇದ್ರೆ ಕಮಿಟಿ ಹೆಡ್ ಯಾರ್ತಿರೋ, ನಮ್ಮ ಹಿಂದೆ DCP crime ಇದ್ದವರು ಮತ್ತೆ ಈಗ present DCP crime and traffic ಯಾರಿದ್ದಾರೆ ಅವರು ಅದು ಲೀಡರ್ಶಿಪ್ ನಡೀತದೆ ಅದು. ಸೊ ಆ ರೀತಿಯಲ್ಲಿ ಒಂದು ಎನ್ವಿರಾನ್ಮೆಂಟ್ ಕ್ರಿಯೇಟ್ ಮಾಡೋಗೋಸ್ಕರ ಇದೇ ಸೇಮ್ ಥಿಂಗ್ ನಾವು ಶಾಲಾ ಕಾಲೇಜುಗಳಲ್ಲೂ ಮತ್ತೆ ವರ್ಕಿಂಗ್ ಪ್ಲೇಸ್ ಅಲ್ಲಿ, ಗಾರ್ಮೆಂಟ್ಸ್ ಅಲ್ಲಿ ಕೆಲಸ ಹೆಣ್ಮಕ್ಳು ಜಾಸ್ತಿ ಎಲ್ಲಿ ಕೆಲಸ ಮಾಡ್ತಾರೋ ಇದೇ ತರ ಅವರಿಗೆ ಒಂದು ಕಾನ್ಫಿಡೆನ್ಸ್ ತುಂಬಕ್ಕೆ. ಸೊ ಈಗ ನಾವು ಸದ್ಯಕ್ಕಾಗಿ 40 ಜನದು ಒಂದು chamundi ಪಡೆ ಒಂದು ರೆಡಿ ಮಾಡಿದ್ದೀವಿ. ಅದು 4 ಸಬ್ ಡಿವಿಷನ್ಸ್ ಇದೆ ಸಿಟಿನಲ್ಲಿ. ಈಸ್ಟ್ ವೆಸ್ಟ್ ಝೋನ್ ಅಂತ 2 ಝೋನ್ ಮಾಡಿಬಿಟ್ಟು ಸದ್ಯಕ್ಕೆ ನಮ್ಮ ಕಡೆ ಇರುವ 2 ಗಾಡಿಗಳು ಮಾತ್ರ ಅದಕ್ಕೆ ಅಲೋಕೇಟ್ ಮಾಡಿದ್ದೀವಿ. ಸೊ ಅವರು ವ್ಯಾಪ್ತಿನಲ್ಲಿ ಇರುವ ಶಾಲಾ ಕಾಲೇಜುಗಳು ಹೋಗ್ಬಿಟ್ಟು ಅವೇರ್ನೆಸ್ ಕ್ರಿಯೇಟ್ ಮಾಡೋದು, ಅವರು ಯಾವ ಏರಿಯಾನಲ್ಲಿ ಯಾರು ಕೆಲಸ ಮಾಡಿದ್ರೆ ಅವರು ಡೀಟೇಲ್ಸ್ ಕೊಟ್ಟಿದ್ರೆ ನೆಕ್ಸ್ಟ್ ಏನಾದರೂ ಸಮಸ್ಯೆ ಇದ್ರೆ ಇಮಿಡಿಯೇಟ್ಲಿ ಫೋನ್ ಮಾಡಿ ಹೇಳಕ್ಕೆ ಅಂತ. ಆ PGಗಳು ಹೆಣ್ಮಕ್ಳು ಯಾರು ಓದ್ತಾ ಇದ್ದಾರೋ ಅವರು PGಗಳು ಏನು ಹಾಸ್ಟೆಲ್ ಕಡೆ, ಗರ್ಲ್ಸ್ ಹಾಸ್ಟೆಲ್ ಕಡೆ ಬಂದು ಬೇರೆ ಕಿಡಿಗೇಡಿಗಳು ಬಂದು ತೊಂದರೆ ಕೊಡೋದೆಲ್ಲ ಇದೆ. ಸೊ ಪ್ರತಿ PGಗಳಿಗೂ ವಿಸಿಟ್ ಮಾಡಿ ಅವ್ರ ಜೊತೆ ಮಾತಾಡಿಕೊಂಡು ಅವ್ರ ಸಮಸ್ಯೆಗಳೆಲ್ಲ ಬರ್ಸ್ಕೊಂಡು ಆ ರೀತಿಯಲ್ಲಿ ಯಾವ ರೀತಿಯಲ್ಲಿ ಇದು ಬಗೆಹರಿಸಬೇಕಂತ. ಮತ್ತೆ ಹೆಣ್ಮಕ್ಳ ಸ್ಕೂಲು, ಶಾಲಾ ಕಾಲೇಜ್ ಬಿಡುವ ಸಮಯದಲ್ಲಿ ಬಿಗಿನಿಂಗ್ ಮಾರ್ನಿಂಗ್, ಸೊ ಅಲ್ಲಿ ಬಂದು ಈವ್ ಟೀಸಿಂಗ್ ಮಾಡೋದು, ಬೈಕಲ್ಲಿ ಬಂದು ಹರಾಸ್ ಮಾಡೋದಲ್ಲ ಅಲ್ಲಿ ನಮ್ಮ ಸ್ಟಾಫ್ ಯಾರಿದಾರೋ ಅವರು ಮಫ್ಟಿನಲ್ಲಿ ಬರ್ತಾರೆ. ಮಫ್ಟಿನಲ್ಲಿ ಬಂದು ಅಬ್ಸರ್ವ್ ಮಾಡಿ ಅವ್ರ ಮೇಲೆ ಆಕ್ಷನ್ ತಗೊಳಕ್ಕೆ. ಸೊ ಈ ರೀತಿಯಲ್ಲಿ ಎಲ್ಲೆಲ್ಲಿ ಈಗ ನಮ್ದು ಟೂರಿಸ್ಟ್ ಪ್ಲೇಸ್, ಸುಮಾರು ಜನ ಟೂರಿಸ್ಟ್ ಬರ್ತಾರೆ, ಹೆಣ್ಮಕ್ಳು ಸುಮಾರು ಜನ ಔಟ್ಸೈಡ್ ಇಂದ ಬರ್ತಾರೆ. ಸೊ ಪ್ಯಾಲೇಸ್ ಆಗಲಿ, ಟೂರಿಸ್ಟ್ ಪ್ಲೇಸ್ಗಳಲ್ಲಾಗಲಿ, ಎಲ್ಲೆಲ್ಲಿ ಹೆಣ್ಮಕ್ಳು ಹೋಗ್ತಾರೆ ಅಲ್ಲಿ ಏನಂದ್ರೆ ಏನ್ ಸಮಸ್ಯೆ ಇರುತ್ತೋ ಅದಕ್ಕೋಸ್ಕರ ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡೋದು ಮತ್ತೆ ಆಕ್ಷನ್ ತಗೊಳ್ಳೋದು, ಕಿಡಿಗೇಡಿಗಳ ಮೇಲೆ ಹಾಗೆ ಆಕ್ಷನ್ ತಗೊಳ್ಳೋದು, ಇದು ಮೇನ್ ಮ್ಯಾಂಡೇಟ್ ಇದು. ಜೊತೆನಲ್ಲಿ ಸ್ಟ್ರೆಂಥನಿಂಗ್ಗೋಸ್ಕರ, ಸ್ಟ್ರೆಂಥನಿಂಗ್ ಅಂದ್ರೆ ಹೆಣ್ಮಕ್ಳು ಸ್ಟ್ರೆಂಥನ್ ಆಗೋಸ್ಕರ ಅವರಿಗೆ ಏನೇನು ಅವೇರ್ನೆಸ್ ಕ್ರಿಯೇಟ್ ಮಾಡಬೇಕು ಡಿಫ್ರೆಂಟ್ ಡಿಫ್ರೆಂಟ್ ಪ್ಲೇಸಸ್ ಅಲ್ಲಿ. ಲೈಕ್ ಈಗ ಶಾಲಾ ಕಾಲೇಜು ಮಕ್ಕಳಿಗೆ ಏನೋ ಬಾಲ್ಯ ವಿವಾಹ ವ್ಯವಸ್ಥೆ, ಈ mysuru ಸುತ್ತಮುತ್ತ ಸ್ವಲ್ಪ ಬಾಲ್ಯ ವಿವಾಹ ವ್ಯವಸ್ಥೆ ಜಾಸ್ತಿ ಇದೆ, ಅದು ಅಗೇನೆಸ್ಟ್ ಆಗಿ ಇದು ಲೈಂಗಿಕ ದೌರ್ಜನ್ಯ ತಡೆ ಕಾಯ್ದೆ ಬಗ್ಗೆ, ಮತ್ತೆ ಬಾಲಕಾರ್ಮಿಕ ನಿಷೇಧ ಕಾಯ್ದೆ ಬಗ್ಗೆ, ಕೌಟುಂಬಿಕ ದೌರ್ಜನ್ಯ ತಡೆ ಕಾಯ್ದೆ ಬಗ್ಗೆ, ಸೊ ಈ ರೀತಿ ನಮ್ಮ ಟ್ರಾಫಿಕ್ ಅವೇರ್ನೆಸ್ ಬಗ್ಗೆ, ಇದೆಲ್ಲ ಈ ಇಂಪಾರ್ಟೆನ್ಸ್ ಇರೋದು. ಇದ್ರ ಬಗ್ಗೆ ಸುಮಾರು ಪ್ರತಿಯೊಂದು ಕಡೆ ಹೋಗಿ ಅವೇರ್ನೆಸ್ ಕ್ರಿಯೇಟ್ ಮಾಡೋದಿರ್ತದೆ. ಸೊ ಈ ರೀತಿಯಲ್ಲಿ ಒಂದು ವ್ಯವಸ್ಥಿತವಾಗಿ ಹೆಣ್ಣು ಮಕ್ಕಳ ಬೆನಿಫಿಟ್ಗೋಸ್ಕರ ಇದೆಲ್ಲ ಮಾಡ್ತಾ ಇದ್ದೀವಿ. ಆಮೇಲೆ ಇದಕ್ಕೆ ಕೋಆಪರೇಷನ್ ಬೇಕು. ಮತ್ತೆ ಇನ್ನು ಸುಮಾರು ಇದೆ, ಇದರಲ್ಲಿ ಏನೇನು ಮಾಡಬೇಕಂತ ಇದು ಕಾಪಿ ಕೊಡ್ತೀವಿ. ಯಾಕಂದ್ರೆ ಪಾಪ ಒಂದು 1.5 ಅವರ್ಸ್ ಇಂದ ಇಲ್ಲಿ ಬಿಸಿಲಲ್ಲಿ ನಿಲ್ಲಿದ್ದಾರೆ. ತಾವೆಲ್ಲ ಬಂದಿದ್ದಕ್ಕೆ ತುಂಬಾ ಧನ್ಯವಾದಗಳು. ಇನ್ನೊಂದು ಫೈನಲ್ ಆಗಿ ಒಂದು ವಿಷಯ ಹೇಳ್ತೀನಿ. ನಾನು ಪ್ರತಿ ಸ್ಕೂಲ್ ಹೋದಾಗ ಹೇಳ್ತಾ ಇರ್ತೀನಿ, ಆ ಹೆಣ್ಣು ಮಕ್ಕಳು ನೀವು ವಿದ್ಯಾಭ್ಯಾಸ ಚೆನ್ನಾಗಿ ಮಾಡಿ, ವಿದ್ಯಾಭ್ಯಾಸ ಜೀವನದಲ್ಲಿ ಒಳ್ಳೆ ಲೆವೆಲ್ಗೆ ಹೋದರೆ ಮಾತ್ರನೇ ಈ ಶೋಷಣೆ, ಈ ರೀತಿಯಲ್ಲಿ ದೌರ್ಜನ್ಯ ನಿಲ್ಲುತ್ತದೆ. ಪ್ರತಿ ಒಬ್ಬರು, ಪ್ರತಿ ಹುಡುಗಿ ನಾವು ಜೀವನದಲ್ಲಿ ಏನೋ ಮಾಡಬೇಕಂತ ಉದ್ದೇಶವಾಗಿ ಇದು ಇಟ್ಕೊಂಡು ಓದಬೇಕು. ಲೈಫಲ್ಲಿ ನೀವು ಎಕನಾಮಿಕ್ ಆಗಿ ಇಂಡಿಪೆಂಡೆಂಟ್ ಆದರೆ, ನೀವು ಸ್ವತಂತ್ರವಾಗಿ ಆರ್ಥಿಕವಾಗಿ ನೀವು ಇಂಡಿಪೆಂಡೆಂಟ್ ಆದರೆ ಮಾತ್ರನೇ ನಿಮ್ಮ ಮೇಲೆ ಆಗುವ ಶೋಷಣೆಗಳು ಕಂಟ್ರೋಲ್ ಕಡಿಮೆ ಆಗುತ್ತೆ. ಇಲ್ಲಾಂದ್ರೆ ಓದಿಲ್ಲ ಅಂದ್ರೆ ನೀವು ಮತ್ತೆ ಮದುವೆ ಮಾಡ್ಕೊಂಡಂದ್ರೆ ಈ ಶೋಷಣೆ ಏನದೋ ದೌರ್ಜನ್ಯಗಳು ಆಗ್ತಾನೆ ಇರುತ್ತವೆ. ಸೊ ತಾವೆಲ್ಲ ಚೆನ್ನಾಗಿ ಓದಿ ಜೀವನದಲ್ಲಿ ಒಳ್ಳೆ ಹುದ್ದೆಗೆ ಹೋಗ್ಬೇಕಂತ ಕೋರ್ಕೊಳ್ತಾ, ತಾವೆಲ್ಲ ಬಂದಿದ್ದಕ್ಕೆ ತಮ್ಗೆ ಮತ್ತೆ ನಮ್ಮ ಎಲ್ಲ ಈ ಕಾರ್ಯಕ್ರಮ ಏರ್ಪಾಡು ಮಾಡಿದ ನಮ್ಮೆಲ್ಲ ಸಿಬ್ಬಂದಿ, ಅಧಿಕಾರಿ ಸಿಬ್ಬಂದಿಗಳಿಗೆ, ಮಾಧ್ಯಮ ಮಿತ್ರರಿಗೆ, ಎಲ್ಲ ಬಂಧುಗಳಿಗೆ ಧನ್ಯವಾದ ತಿಳಿಸ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ KARNATAKA.
ನಮ್ಮ ಎಲ್ಲ mysuru ನಗರದ ಎಲ್ಲ ವಿದ್ಯಾರ್ಥಿಗಳ, ಮಹಿಳೆಯರ, ಪ್ರವಾಸಿಗರ ಸುರಕ್ಷತೆ ಮತ್ತೆ ಬಾಲ್ಯ ವಿವಾಹ, ವುಮನ್ ಮಹಿಳಾ ಸಬಲೀಕರಣ, ಬಾಲಕಾರ್ಮಿಕ ಪದ್ಧತಿಯ ನಿರ್ಮೂಲನ, ಸಂಚಾರ ನಿಯಮಗಳ ತಿಳುವಳಿಕೆ ತಿಳ್ಕೊಳ್ಬೇಕು. ಮತ್ತೆ ಇದಕ್ಕೆಲ್ಲ ಸಾರ್ವಜನಿಕರ ಸಹಕಾರ ಬೇಕು.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ನಮಸ್ಕಾರ. shreegari ವಾರ್ತೆಗರಿ, ನಿಮ್ಮ ಮನದಾಳದ ಗರಿ.
shreegari ನಿಮ್ಮ ಮನದಾಳದ ಗರಿ. shreegari ನಿಮ್ಮ ಭಾವನೆಗಳ ಗರಿ. shreegari ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು shreegari, ತನು ಮನ ಧನಗಳ ಗರಿದು shreegari, ವಿಶ್ವದ ದೇಶದ ನಾಡಿನ ಗರಿದು shreegari. shreegari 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 shreegari. shreegari ನಿಮ್ಮ ಮನದಾಳದ ಗರಿ.